ಭರತ್, ಅಂದ್ರೆ ನೀವು ಹೇಳೋ ಪ್ರಕಾರ ಇದು ಇದ್ದಿದ್ರಲ್ಲಿ ದೇವಸ್ಥಾನಕ್ಕೆ ಅತ್ಯಂತ ಹತ್ತಿರದಲ್ಲಿರುವಂತಹ ಸ್ಥಳ ಅಂತಾನೆ ಹೇಳ್ಬೋದು. ಅಂದ್ರೆ ಅಲ್ಲಿ ಸಾರ್ವಜನಿಕರ ಓಡಾಟ ಎಲ್ಲ ಇರುವಂತಹ ಪ್ರದೇಶವ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇದು ಒಂದೇಳೆ ಅಲ್ಲಿ ಗುಂಡಿ ಅಗೆಯುವಂತ ಕಾರ್ಯವನ್ನ ಮಾಡೋದಾದ್ರೆ ಎಲ್ಲವನ್ನು ಕೂಡ ಮತ್ತೆ ಮೊದಲಿನ ರೀತಿ ಪರದೆಯನ್ನ ಹಾಕಬೇಕಾದಂತಹ ಸ್ಥಿತಿ ಇದೆಯಾ ಹೇಗೆ ಅಂತ?
ಖಂಡಿತ ಅವರ ಪ್ರೊಸೀಜರ್ಗಳ ಪ್ರಕಾರ ಈ ಹಿಂದೆ ಈ ರೀತಿಯಾಗಿ ಅಗೆಯುವಂಥ ಸಂದರ್ಭಗಳಲ್ಲಿ ಅನೇಕ ಕಡೆಗಳಲ್ಲಿ ಅವರು ಹಸಿರು ಪರದೆಯನ್ನು ಹಾಕಿಕೊಂಡೇ ಈ ಪ್ರಕ್ರಿಯೆಗಳನ್ನು ಮಾಡ್ತಾ ಇದ್ರು. ಬಹುಶಃ ಇಲ್ಲೂ ಕೂಡ ಅಂತಹ ಪ್ರಕ್ರಿಯೆಗಳ ಅಂತಹ ಒಂದು ವಿಧಾನಗಳ ಮೂಲಕವೇ ಆ ಒಂದು ಅಗೆಯುವ ಪ್ರಕ್ರಿಯೆ ಆಗ್ಬೋದು. ಆದರೆ ಈಗ ಸದ್ಯಕ್ಕೆ ಆತನ ಹೇಳಿಕೆ ದಾಖಲು ಮಾಡುವಂಥ ಪ್ರಕ್ರಿಯೆ ನಡೀತಾ ಇದೆ. ಅಲ್ಲಿ ಆ ಒಂದು ಸ್ಥಳದಲ್ಲಿ ನಿಂತು ಅವುಗಳ ಅಷ್ಟು ಹೇಳಿಕೆಗಳನ್ನು ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊಳ್ಳಲಾಗ್ತಾ ಇದೆ. ಯಾಕಂದರೆ ಆತ ದೂರಿನಲ್ಲಿ ಕೊಟ್ಟ ಅಂಶಗಳು ಮತ್ತು ವಿಚಾರಣೆ ಸಂದರ್ಭದಲ್ಲಿ ಕೊಟ್ಟ ಅಂಶಗಳು ಮತ್ತು ಘಟನಾ ಸ್ಥಳವನ್ನು ಗುರುತಿಸಿದ ಬಳಿಕ ಆ ಜಾಗದಲ್ಲಿ ಆತ ಕೊಡುವಂತಹ ಅಂಶಗಳೇನಿದೆ ಅದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ಮತ್ತು ಮುಂದಿನ ಅಷ್ಟು ಕಾನೂನು ಪ್ರಕ್ರಿಯೆಗಳ ಪ್ರಕ್ರಿಯೆಯ ಭಾಗವಾಗಿ ಅದು ಒಂದು ದಾಖಲಾತಿಯಾಗಿ ಕೂಡ ನಿಲ್ಲುತ್ತೆ. ಹಾಗಾಗಿ ಈ ಉತ್ಖನನ ಪ್ರಕ್ರಿಯೆ ಅನ್ನುವಂಥದ್ದು ಮುಂದಿನ ಅಷ್ಟು ಕಾನೂನು ಪ್ರಕ್ರಿಯೆಗಳಲ್ಲಿ ಮತ್ತು ತನಿಖಾ ಹಂತಗಳಲ್ಲಿ ಬಹಳ ಗಂಭೀರವಾದಂಥದ್ದು. ಅಲ್ಲಿ ಒಂದು ವೇಳೆ ಸಿಗದೇ ಇದ್ದರೂ ಸಿಕ್ಕರೂ ಕೂಡ, ಯಾಕಂದರೆ ಅಸ್ಥಿ ಪಂಜರಗಳು ಸಿಗದೇ ಇರುವಂಥ ಪರಿಸ್ಥಿತಿ ಇರ್ಬೋದು, ಒಂದು ವೇಳೆ ಸಿಕ್ಕರೂ ಕೂಡ ಆ ಅಷ್ಟು ಕಾನೂನು ಪ್ರಕ್ರಿಯೆಗಳಲ್ಲಿ ಅದು ಬಹಳ ಮುಖ್ಯವಾದಂಥ ಅಂಶಗಳಾಗಿರುತ್ತೆ. ಹಾಗಾಗಿ ಅದನ್ನು ಅಷ್ಟನ್ನು ಕೂಡ ಬಹಳ ಏನು ಕಾನೂನಿನ ವ್ಯಾಪ್ತಿಗೆ ಒಳಪಡುವಂಥ ನಿಯಮಗಳೇನಿದೆ ಮತ್ತು ಉತ್ಖನನ ಪ್ರಕ್ರಿಯೆಗಳ ಸಂದರ್ಭಗಳಲ್ಲಿ ಯಾವೆಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕು ಅವುಗಳನ್ನು ಪಾಲಿಸುವಂಥದ್ದಾಗ್ತಾ ಇದೆ. ಹಾಗಾಗಿ ಈಗ ಅವರ ಆ ಒಂದು ಜಾಗದಲ್ಲಿ, ಅಂದರೆ ಯಾವ ಜಾಗವನ್ನು ಎಕ್ಸಾಕ್ಟ್ ಆಗಿ ಆತ ಗುರುತಿಸಿದಾನೋ ಆ ಒಂದು ಜಾಗದಲ್ಲಿ ಆತನ ಹೇಳಿಕೆಯನ್ನು ದಾಖಲು ಮಾಡಲಾಗಿದೆ ವಿಡಿಯೋ ರೆಕಾರ್ಡಿಂಗ್ ಮೂಲಕ. ಇನ್ನು ಮುಂದಿನ ಪ್ರಕ್ರಿಯೆಯಾಗಿ, ಹಾಗಾಗಿ ಮುಂದಿನ ಪ್ರಕ್ರಿಯೆ ಭಾಗವಾಗಿ ಅದನ್ನು ಉತ್ಖನನ ಮಾಡುವಂಥದ್ದಕ್ಕೂ ಕೂಡ ಅಧಿಕಾರಿಗಳು ಮುಂದಾಗ್ಬೋದು. ಯಾಕಂದರೆ ಸ್ವತಃ AC ಅವರು ಕೂಡ ಇದ್ದಾರೆ. ಆ AC ಅವರ ಸಮ್ಮುಖದಲ್ಲಿ ಅಷ್ಟು ಪ್ರಕ್ರಿಯೆಗಳು ನಡಿಬೇಕು. ಆದರೆ ಜಾಗ ಗುರುತಿಸುವ ಪ್ರಕ್ರಿಯೆಗಳು ಮತ್ತು ಜಾಗವನ್ನು ಆತ ನೋಟಿಫೈ ಮಾಡುವಂಥ ಪ್ರಕ್ರಿಯೆಗಳೇನಿದೆ ಆ ಪ್ರಕ್ರಿಯೆಗಳಿಗೆ AC ಅವರ ಅಗತ್ಯತೆಗಳಿಲ್ಲ. ಹಾಗಾಗಿ SIT ಅಧಿಕಾರಿಗಳ ಸಮ್ಮುಖದಲ್ಲಿ ಆ ಎಲ್ಲ ಪ್ರಕ್ರಿಯೆಗಳು ನಡೆಯುತ್ತೆ. ಆ ಬಳಿಕ ಅವರು ಸಹಾಯಕ ಆಯುಕ್ತರು, ಮ್ಯಾಜಿಸ್ಟ್ರೇಟ್ ದರ್ಜೆಯ ಒಬ್ಬ ಅಧಿಕಾರಿಯಾಗಿರುವಂಥ ಸಹಾಯಕ ಆಯುಕ್ತರಲ್ಲಿ ಮನವಿ ಮಾಡಿಕೊಂಡ ಬಳಿಕ ಅವರು ಸೂಚನೆ ಕೊಟ್ಟ ಬಳಿಕ ಈ ಎಲ್ಲ ಉತ್ಖನನದ ಪ್ರಕ್ರಿಯೆಗಳು ಆರಂಭ ಆಗುತ್ತೆ. ಸದ್ಯಕ್ಕೆ ಆ ಜಾಗದಿಂದ ಅವರು ನೇರವಾಗಿ ಮತ್ತೊಂದು ಜಾಗಕ್ಕೆ, ಅದೇ ಪಕ್ಕದಲ್ಲಿರುವಂಥ ಜಾಗದಲ್ಲಿ ಅದನ್ನು ಒಂದು ಅದರ ಕೆಲವೊಂದು ಪ್ರೊಸೆಸ್ಗಳನ್ನು ಮುಗಿಸಬೇಕಾಗಿದೆ. ಆ ಪ್ರೊಸೆಸ್ಗಳನ್ನು ಮುಗಿಸುವಂಥ ಕೆಲಸಗಳಾಗ್ತಾ ಇದೆ. ಹೆಚ್ಚಿನ ಈಗಾಗಲೇ ಅಧಿಕಾರಿಗಳ ತಂಡವೂ ಕೂಡ ಇರುವಂಥದ್ದು. ಬೇರೆ ಬೇರೆ ರೀತಿಯ ಅಧಿಕಾರಿಗಳ ತಂಡ ಕೂಡ ಒಂದು ಘಟನಾ ಸ್ಥಳಕ್ಕೆ ಬಂದಿದೆ. ಹೆಚ್ಚು ಪೊಲೀಸರು ಕೂಡ ಆ ಒಂದು ಘಟನಾ ಸ್ಥಳದಲ್ಲಿ ಇದ್ದಾರೆ. ಇನ್ನು ಬೇರೆ ಬೇರೆ ಜಾಗಗಳನ್ನು ಕೂಡ ಆತ ತೋರಿಸುವಂಥ ಪ್ರಯತ್ನಗಳನ್ನು ಮಾಡದ ರೀತಿಯಲ್ಲಿ ಕಾಣ್ತಾ ಇದೆ. ಯಾಕಂದರೆ ಅನೇಕ ಕಡೆಗಳಲ್ಲಿ ಈ ರೀತಿ ಅಂದರೆ ಬೇರೆ ಬೇರೆ ಜಾಗಗಳು, ಅಂದರೆ ಇದನ್ನು ಹೊರತುಪಡಿಸಿ ಕೂಡ ಈ ರತ್ನಗಿರಿಯ ಬೆಟ್ಟದಲ್ಲಿ ಬೇರೆ ಯಾವುದಾದ್ರೂ ಜಾಗಗಳಿದೆಯಾ ಅನ್ನುವಂಥದ್ದು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಆದರೆ ಅಂತಹ ಆ ಜಾಗಗಳನ್ನು ಕೂಡ ಆತ ಆ ವಿಚಾರಣೆ ಸಂದರ್ಭದಲ್ಲಿ ಹೇಳಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಯಾಕಂದರೆ ಬಾಹುಬಲಿ ಬೆಟ್ಟದ ಸುಮಾರು ರತ್ನಗಿರಿ ಬೆಟ್ಟ ಸುಮಾರು 19 ವರ್ಷಗಳ ಆತನ ವೃತ್ತಿ ಬದುಕು. 1995ರಿಂದ 2014ರವರೆಗೆ ಈ ಭಾಗದಲ್ಲಿ ಆತ ಕೆಲಸ ಮಾಡ್ತಾ ಇದ್ದ. ಆದರೆ ಆತನ ದೂರಿನಲ್ಲಿ ಆತ ನೇತ್ರಾವತಿ ಸ್ನಾನಘಟ್ಟದ ಬಳಿ ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇದ್ದ ಅನ್ನುವಂಥದ್ದು ಉಲ್ಲೇಖ ಆಗಿರುವಂಥದ್ದು. ಹಾಗಾಗಿ ಈ ಜಾಗಗಳಿಗೆ ಆತ ಯಾಕೆ ಬಂದ, ಈ ಜಾಗದಲ್ಲಿ ಈ ದೇವಸ್ಥಾನದ ಸುತ್ತಮುತ್ತ ಕೂಡ ಆತ ಕೆಲಸ ಮಾಡ್ತಾ ಇದ್ದನ ಅನ್ನುವಂಥದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಕ್ಲಾರಿಟಿ ಇಲ್ಲ.
ನಮಗೆ ಅವನ ಉಲ್ಲೇಖ ಮಾಡಿರ್ತಾನೆ ಮತ್ತು ಈಗಾಗಲೇ SIT ಸರ್ಕಾರ ಈ SIT ಅನ್ನು ರಚನೆ ಮಾಡಿದೆ.
ಈಗಾಗಲೇ SIT ಒಂದು ಹಂತಕ್ಕೆ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಮಾಹಿತಿಗಳನ್ನು ಕೂಡ ಕಲೆ ಹಾಕಿದೆ. ಏನೆಲ್ಲ ಆಗ್ಬಹುದು, ಏನೆಲ್ಲ ಮಾಹಿತಿಗಳಿದೆ ಅನ್ನುವಂಥದ್ದನ್ನು ಕೂಡ SIT ಕಲೆ ಹಾಕಿರುವಂಥದ್ದು.
ಸೊ ಇದರಲ್ಲಿ ಇನ್ನಷ್ಟು ಸತ್ಯಾಂಶಗಳು ಹೊರಗೆ ಬರಬೇಕು. ಆ ನಿಟ್ಟಿನಲ್ಲಿ ನಾವು ಕೂಡ ಸಹಕಾರ ನೀಡುವುದಕ್ಕೆ ತಯಾರಿದ್ದೇವೆ.
ಹಾಗಾಗಿ ಇದು ಕೂಡ ಬಹಳ ಗಂಭೀರವಾದಂಥ ವಿಚಾರ. ಎಲ್ಲ ರೀತಿಯಲ್ಲೂ ಕೂಡ ತನಿಖೆಯ ಆಯಾಮಗಳಲ್ಲಿ ಯಾವುದನ್ನು ಕೂಡ ಬಿಡದೆ, ಯಾವುದನ್ನು ಕೂಡ ನಿರ್ಲಕ್ಷ್ಯ ಮಾಡದೆ ಒಂದು ತನಿಖಾ ತಂಡ ಏನೆಲ್ಲ ಮಾಡಬೇಕೋ ಅದೆಲ್ಲವನ್ನು ಕೂಡ SIT ಮಾಡ್ತಾ ಇದೆ.
ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಸೊ ಇದರ ಬಗ್ಗೆ SIT ಅಧಿಕಾರಿ ಸದ್ಯಕ್ಕೆ ಯಾವುದೇ ರೀತಿಯ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ. ಸೊ ಮುಂದೆ ಯಾವ ರೀತಿಯ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದು ಕಾದ್ ನೋಡ್ಬೇಕು.
ಅದರ ಜೊತೆಗೆ ಈಗಾಗಲೇ SITಯನ್ನು ಒಂದು ಸ್ವತಂತ್ರ ಪೊಲೀಸ್ ಠಾಣೆಯಾಗಿ ಕೂಡ ಅಸ್ತಿತ್ವಕ್ಕೆ ತಂದು ಸರ್ಕಾರ ಒಂದು ಆದೇಶವನ್ನು ಕೊಟ್ಟಿರುವಂಥದ್ದು. ಇದು ಕೂಡ ಬಹಳ ಇಂಪಾರ್ಟೆಂಟ್. ಯಾಕಂದರೆ ಮುಂದಿನ ಅಷ್ಟು ಪ್ರಕ್ರಿಯೆಗಳಿಗೆ ಸ್ಥಳೀಯ ಧರ್ಮಸ್ಥಳ ಪೊಲೀಸ್ ಠಾಣೆಯನ್ನು SIT ಅವರು ಯಾವುದೇ ಇದರಲ್ಲಿ ಇದು ಮಾಡುವಂತಿಲ್ಲ. ಹಾಗಾಗಿ ನೇರವಾಗಿ ಅವರೇ ಅವರ ಒಂದು ಇದರಲ್ಲೇ ಯಾವುದೇ FIRಗಳನ್ನು ದಾಖಲಿಸುವಂಥದ್ದು, ಬರುವಂಥ ದೂರುಗಳನ್ನು ಸ್ವೀಕರಿಸುವಂಥದ್ದು, ಅಥವಾ ಹೊಸ ಸಾಕ್ಷಿದಾರರು ಯಾರಾದರೂ ಬಂದರೆ ಅಂಥವರನ್ನು ಕೂಡ ರಿಸೀವ್ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗಳನ್ನು ನಡೆಸುವಂಥದ್ದು ಹಾಗೂ ವಶಕ್ಕೆ ಪಡೆಯುವಂಥದ್ದು. ಹೀಗೆ ಯಾವ ಕಾನೂನು ಪ್ರಕ್ರಿಯೆಗಳು ಒಂದು ಪೊಲೀಸ್ ಠಾಣೆಯಲ್ಲಿ ನಡೆಯುತ್ತೋ ಆ ಅಷ್ಟು ಕಾನೂನು ಪ್ರಕ್ರಿಯೆಗಳನ್ನು SIT ತನಗೆ ಈಗ ಪೊಲೀಸ್ ಠಾಣೆಯ ಅಧಿಕಾರ ವ್ಯಾಪ್ತಿ ಏನಿದೆ ಆ ಅಧಿಕಾರ ವ್ಯಾಪ್ತಿಯಲ್ಲಿ ನಡೆಸಬಹುದು. ಅದರ ಜೊತೆಗೆ GO ಆದಂಥ ಸಂದರ್ಭದಲ್ಲಿ, ಅಂದರೆ ಗೌರ್ಮೆಂಟ್ ಆರ್ಡರ್ ಆರಂಭದಲ್ಲಿ ಏನೋ ನೋಟಿಫಿಕೇಶನ್ ಆಗಿತ್ತು, ಈ ಸಂದರ್ಭದಲ್ಲೂ ಕೂಡ ಅದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಾಗಿತ್ತು, ಧರ್ಮಸ್ಥಳದ ಶವಹೂತ ಪ್ರಕರಣ ಅನ್ನುವಂಥದ್ದು ಏನಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೌಜನ್ಯ ಒಂದು ಪ್ರಕರಣವನ್ನು ಹೊರತುಪಡಿಸಿ ಆ ಅಷ್ಟು ಪ್ರಕರಣಗಳನ್ನು ಈ ಪ್ರಕರಣದ ಇದರ ಅಡಿಗೆ ಈ ವ್ಯಾಪ್ತಿಗೆ ತಂದು ಅದರಲ್ಲಿ ತನಿಖೆ ನಡೆಸಬಹುದು ಅನ್ನುವಂಥದ್ದನ್ನು ಆ ಒಂದು ಇದರಲ್ಲಿ ಹೇಳಲಾಗಿತ್ತು.
ಹೌದು ರಂಗನಾಥ್, ಈಗಾಗಲೇ ಈ ಹಾಸನಲ್ಲಿ ಈ ಒಂದು
ಅದೇ ಮಾದರಿಯಲ್ಲಿ ಈಗಲೂ ಕೂಡ ಎಲ್ಲ ಪ್ರಕರಣಗಳು ಅಂದರೆ ಮತ್ತೆ ಏನಾದರೂ ಆತ್ಮಹತ್ಯೆ ಮಾಡಿಕೊಂಡ ಮೃತದೇಹಗಳು ಸಿಕ್ಕರು ಅಥವಾ ತುಂಬ ಆತ ಹೇಳಿದಂತೆ 2011 ವರ್ಷಗಳ ಹಿಂದಿನ ಮೃತದೇಹಗಳನ್ನು ಹೊರತುಪಡಿಸಿ ತೀರಾ ಇತ್ತೀಚೆಗೇನಾದರೂ ಸಿಕ್ಕರೂ ಕೂಡ ಅದನ್ನು ಕೂಡ UDR ದಾಖಲಿಸಿಕೊಂಡು ಈ ಪ್ರಕ್ರಿಯೆಯ ಭಾಗವಾಗಿ SIT ತೆಗೆದುಕೊಂಡು ಹೋಗ್ತಾ ಇದೆ. ಅಂದರೆ ಅನುಮಾನಾಸ್ಪದ ಅಂತ ಕಂಡು ಬಂದ ಅಷ್ಟು ಚಟುವಟಿಕೆಗಳು ಅಥವಾ ಯಾವುದೇ ಮೃತದೇಹಗಳು ಕಂಡು ಬಂದರೂ ತುಂಬ 2-3 ವರ್ಷಗಳ ಹಿಂದಿನದ್ದಾದರೂ ಕೂಡ ಅವುಗಳನ್ನು ಕೂಡ ಇವುಗಳ ಪ್ರಕ್ರಿಯೆಯಲ್ಲಿ ಸೇರಿಸಿಕೊಂಡು ಅವರು ತನಿಖಾ ಪ್ರಕ್ರಿಯೆಗಳನ್ನು ನಡೆಸ್ತಾ ಇರುವಂಥದ್ದು. ಹಾಗಾಗಿ ಇವತ್ತು ಈ ಒಂದು ಪ್ರಕ್ರಿಯೆ ಸದ್ಯಕ್ಕೆ ಈ ಭಾಗದಲ್ಲಿ ನಡೀತಾ ಇದೆ. ಯಾಕಂದರೆ ಪ್ರತಿ ದಿನವೂ ಕೂಡ ಆತನನ್ನು ಆತೇನು 11, 11:30 ಗಂಟೆ ಸುಮಾರಿಗೆ ವಕೀಲರ ಜೊತೆಗೆ SIT ಕಚೇರಿಗೆ ಆಗಮಿಸ್ತಾನೆ. SIT ಕಚೇರಿಗೆ ಆಗಮಿಸಿದ ಸಂದರ್ಭದಲ್ಲಿ ಆತನನ್ನು ಮತ್ತೆ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ಆತ ಹೊಸತಾಗಿ ಏನಾದರೂ ಹೇಳಿದರೆ, ಆತ ಹೇಳುವಂಥದ್ರಲ್ಲಿ ಅದನ್ನು ಮಾಡಲೇಬೇಕು ಅಂತ ಅನಿಸಿದರೆ ತನಿಖಾಧಿಕಾರಿ ಅವರ ವಿವೇಚನೆಗೆ ಬಿಟ್ಟಂತೆ ತನಿಖಾಧಿಕಾರಿ ಅದಕ್ಕೆ ಸಂಬಂಧಪಟ್ಟಂತೆ ಆ ಪ್ರಕ್ರಿಯೆಗಳಿಗೆ ಚಾಲನೆಯನ್ನು ಕೊಡ್ತಾರೆ. ಅದರ ಆತನನ್ನು ಮತ್ತೆ ಮತ್ತೆ ವಿಚಾರಣೆಯನ್ನು ನಡೆಸ್ತಾರೆ. ಹಾಗಾಗಿ ಈ ಆತ 15.5 ಗಂಟೆಗಳ ವಿಚಾರಣೆಯ ವೇಳೆ ಯಾವೆಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿದ್ದನೋ ಆ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಆ ಎಲ್ಲ ಅಂಶಗಳಲ್ಲಿ ಈ ಬಾಹುಬಲಿ ಬೆಟ್ಟದ ರತ್ನಗಿರಿ ಅನ್ನುವಂಥ ಜಾಗ ಏನಿದೆ ಈ ಜಾಗದ ಬಗ್ಗೆಯೂ ಕೂಡ ಉಲ್ಲೇಖಗಳು ಇರುವಂಥದ್ದು. ಹಾಗಾಗಿ ಆ ಒಂದು ಜಾಗವನ್ನು ಕೂಡ ಬಿಡಲಿಕ್ಕೆ ಆಗೋದಿಲ್ಲ.
ಆರಂಭದಲ್ಲಿ ಒಂದು ಖಾಸಗಿ ಜಾಗಕ್ಕೆ ಹೋಗಬೇಕಾದ್ರೆ, ಒಂದು ಯಾವುದಾದ್ರೂ ಖಾಸಗಿ ಜಾಗಕ್ಕೆ ಈ ರೀತಿ SIT entry ಆಗಬೇಕಾದ್ರೆ ಕೆಲವೊಂದು ಕಾನೂನಿನ ತೊಡಕುಗಳಿರುತ್ತೆ. ಆ ಕಾನೂನಿನ ತೊಡಕುಗಳನ್ನು ಅವರು ಗಮನದಲ್ಲಿ ಇರಿಸಿಕೊಂಡು ಒಂದು ಖಾಸಗಿ ಜಾಗಕ್ಕೆ ಹೋಗಬೇಕಾದ್ರೆ ಅವರು ನ್ಯಾಯಾಲಯದ ಮೂಲಕ ಅನುಮತಿಗಳನ್ನು ಪಡ್ಕೊಂಡು ಬರಬೇಕಾಗುತ್ತೆ. ಯಾಕಂದರೆ ಒಂದು ಖಾಸಗಿ ಜಾಗದಲ್ಲಿ ಉತ್ಖನನಕ್ಕೆ ಕೆಲವು ಅದರದ್ದೇ ಆದಂಥ ನಿಯಮಗಳಿವೆ. ಆದರೆ ಈ ಜಾಗ ಸದ್ಯಕ್ಕೆ ಅರಣ್ಯ ವ್ಯಾಪ್ತಿಗೆ ಸೇರಿದ್ದ ಅಥವಾ ರೆವೆನ್ಯೂ ಅಂದರೆ ಕಂದಾಯ ಭೂಮಿಯ ಅಥವಾ ಯಾವುದಾದ್ರೂ ಖಾಸಗಿ ದೇವಸ್ಥಾನದ ಟ್ರಸ್ಟಿಗೆ ಸೇರಿದ್ದ ಅನ್ನುವಂಥದ್ದು ಗೊತ್ತಿಲ್ಲ. ಈ ನಿಟ್ಟಿನಲ್ಲಿ ಎಲ್ಲ ರೀತಿಯಾದಂಥ ತಯಾರಿಗಳನ್ನು ಮಾಡಿಕೊಂಡೆ, ಅಂದರೆ ಆತ ಜಾಗವನ್ನು ಗುರುತಿಸುವ ಮೊದಲೇ ಅದರ ಒಂದು ಪಿಕ್ಚರನ್ನು ಅವರು ತೆಗಿತಾರೆ. ಹಾಗಾಗಿ ಅದರ ಬಗ್ಗೆ ಮಾಹಿತಿಗಳನ್ನು ಕೂಡ ಅವರು ಕಲೆ ಹಾಕಿರ್ತಾರೆ. ಹಾಗಾಗಿ ನೇರವಾಗಿ ಆ ಜಾಗಕ್ಕೆ ನುಗ್ಗೋದಕ್ಕಿಂತ ಅದಕ್ಕೆ ಸಂಬಂಧಪಟ್ಟಂಥ ಕ್ಲಿಯರ್ ಮಾಹಿತಿಗಳನ್ನು ಪಡೆದೇ ಈ ಜಾಗಕ್ಕೆ ಬಂದಿದ್ದಾರೆ. ಹಾಗಾಗಿ ಹೆಚ್ಚಿನ ಮಾಹಿತಿಗಳು ಹೊರಗಿನವರಿಗೆ ಗೊತ್ತಿರೋದಿಲ್ಲ. ಒಟ್ಟು ಇವತ್ತು ಏನಾಗುತ್ತೆ, ಇವತ್ತು ಎಲ್ಲಿ ಕಾರ್ಯಾಚರಣೆ ಆಗುತ್ತೆ ಅನ್ನುವಂಥದ್ದು ಯಾರಿಗೂ ಕೂಡ ಬಹುತೇಕ ಮಾಹಿತಿಗಳು ಇರೋದಿಲ್ಲ. ಹಾಗಾಗಿ ಈ ಎಲ್ಲ ಮಾಹಿತಿಗಳನ್ನು ಪಡೆದು ಇದೆಲ್ಲವನ್ನು ಕೂಡ ಬಹಳ ಕೂಲಂಕುಷವಾಗಿ ಗಮನಕ್ಕೆ ತೆಗೆದುಕೊಂಡ ನಂತರವೇ ಈ ಎಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗುತ್ತೆ. ಇನ್ನು ಇದನ್ನ ಅಂದ್ರೆ ಇವತ್ತಿನ ಕಾರ್ಯಾಚರಣೆ ಕೂಡ ಅಂದ್ರೆ ಅದನ್ನ ಕೂಡ ಪ್ರಕ್ರಿಯೆಯನ್ನ ಯಾವುದೇ ಕಾರಣಕ್ಕೂ ಒಳಗೆ ಕಾಣಬಾರದು ಅನ್ನುವಂಥ ರೀತಿಯಲ್ಲಿ ಬಹಳ ಗೌಪ್ಯವಾಗಿ ನಡೆಸುವಂಥ ನಿಟ್ಟಿನಲ್ಲಿ ಈಗ ಪರದೆಗಳನ್ನು ಅಳವಡಿಸಲಿಕ್ಕೆ ಮತ್ತು ಅಲ್ಲಿ ಕಬ್ಬಿಣದ ಕಂಬಗಳನ್ನು ಅಳವಡಿಸಿ ಅಲ್ಲಿ ಒಂದು ಸ್ಕ್ರೀನ್ ಅಥವಾ ಕಬ್ಬಿಣದ ಶೀಟ್ಗಳನ್ನು ಏನನ್ನಾದರೂ ಅಳವಡಿಸುವ ಪ್ರಕ್ರಿಯೆಯ ಭಾಗವಾಗಿ ಈಗ ಒಂದು ಧರ್ಮಸ್ಥಳದ ಗ್ರಾಮ ಪಂಚಾಯಿತಿಗೆ ಸೇರಿದಂಥ ಒಂದು ವಾಹನ ಇಲ್ಲಿಗೆ ಬಂದಿದೆ. ಅದರಲ್ಲಿ ಕೂಲಿ ಕಾರ್ಮಿಕರು ಕೂಡ ಇದ್ದಾರೆ, ಸಿಬ್ಬಂದಿಗಳು ಕೂಡ ಇದ್ದಾರೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಅಂದರೆ ಅವರೀಗ ಬಂದ ತಕ್ಷಣ ಆರಂಭದ ಪ್ರಕ್ರಿಯೆಯನ್ನಷ್ಟೇ ಮುಗಿಸಿದ್ದಾರೆ. ಯಾವುದೇ ರೀತಿಯಾದಂತಹ ಮುಂದಿನ ಪ್ರಕ್ರಿಯೆಗಳಿಗೆ ಅಂದರೆ ಅಗೆಯುವಂಥ ಪ್ರಕ್ರಿಯೆಗಳಿಗೆ ಅವರು ಮುಂದಾಗಲಿಲ್ಲ. ಯಾಕೆ ಅವರು ಅಗೆಯುವ ಪ್ರಕ್ರಿಯೆಗೆ ಮುಂದಾಗಿಲ್ಲ ಅಂದರೆ ಆರಂಭದಲ್ಲಿ ಇಲ್ಲಿಗೆ ಒಂದು ಸ್ಕ್ರೀನ್ ಹಾಕುವಂಥದ್ದೇನೋ ಮಾಡ್ತಾರೆ. ಯಾಕಂದರೆ ಯಾವುದೇ ಪ್ರಕ್ರಿಯೆಗಳು ಹೊರಗಡೆ ಕಾಣಬಾರ್ದು ಅನ್ನುವಂಥ ಕಾರಣಕ್ಕಾಗಿ. ಹೀಗಾಗಿ ಈಗ ಆ ಒಂದು ಜಾಗಕ್ಕೆ ಈ ರೀತಿಯಾಗಿ ಸ್ಕ್ರೀನ್ ಅಳವಡಿಸಿ ಅಥವಾ ಅಲ್ಲಿ ಕಬ್ಬಿಣದ ಕಂಬಗಳನ್ನು ಹಾಕಿ ಯಾವುದಾದ್ರೂ ಅದನ್ನು ಮುಚ್ಚುವಂಥದ್ದು ಕೆಲಸಗಳ ಆರಂಭದಲ್ಲಿ ಆಗಬೇಕು. ಹಾಗಾಗಿ ಆತ ತೋರಿಸಿದ ಮೇಲೆ, ಅಂದರೆ ಆತ ಜಾಗ ತೋರಿಸುವವರೆಗೂ ಕೂಡ ಅವರಿಗೂ ಕೂಡ ಯಾವುದೇ ರೀತಿಯಾದಂಥ ಸ್ಪಷ್ಟತೆಗಳು ಇರೋದಿಲ್ಲ. ಆತ ಯಾವ ಜಾಗ ತೋರಿಸ್ತಾನೆ, ಎಲ್ಲಿ ಇದನ್ನು ಮಾಡಬೇಕು, ಯಾವ ಜಾಗದಲ್ಲಿ ಈ ರೀತಿಯ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನುವಂಥದ್ದು. ಹಾಗಾಗಿ ಈಗ ಆತ ಜಾಗ ತೋರಿಸಿದ್ದಾನೆ. ಹಾಗಾಗಿ ಜಾಗ ತೋರಿಸಿದ ಬಳಿಕ ಅಲ್ಲಿ ಒಂದಷ್ಟು ಗೌಪ್ಯತೆಯನ್ನು ಕಾಯ್ದುಕೊಳ್ಳುವ ನಿಟ್ಟಿನಲ್ಲಿ, ಅಂದರೆ SIT ತನಿಖೆಯ ಸಂದರ್ಭಗಳಲ್ಲಿ ಈವರೆಗಿನ ಅಷ್ಟೂ ತನಿಖೆಯ ಸಂದರ್ಭಗಳಲ್ಲಿ ಯಾವುದೇ ಉತ್ಖನನದ ಪ್ರಕ್ರಿಯೆಗಳು ಹೊರಗಡೆ ಕಾಣದ ರೀತಿಯಲ್ಲಿ, ಅಂದರೆ ಸಾರ್ವಜನಿಕರಿಗೂ ಮತ್ತು ಮಾಧ್ಯಮಗಳ ಕ್ಯಾಮ್ರಾಗಳಿಗೂ ಕಾಣದ ರೀತಿಯಲ್ಲಿ ಅವರು ಅವರ ಪ್ರಕ್ರಿಯೆಗಳನ್ನು ನಡೆಸಿದ್ದಂಥದ್ದು. ಹೀಗಾಗಿ ಇದು 16ನೇ ಪಾಯಿಂಟ್, ಬಹುತೇಕ ಇದು 16ನೇ ಪಾಯಿಂಟ್ ರೀತಿಯಲ್ಲಿ ಕಾಣ್ತಾ ಇದೆ. ಹಾಗಾಗಿ ಈ ಪ್ರಕ್ರಿಯೆಯ ಸಂದರ್ಭದಲ್ಲೂ ಕೂಡ ಅಂಥದ್ದೇ ನಿಯಮಗಳನ್ನು ಅವರು ಪಾಲನೆ ಮಾಡಬೇಕಾಗುತ್ತೆ. ಹಸಿರು ಪರದೆಗಳನ್ನು ಹಾಕಿ ಆ ಪ್ರಕ್ರಿಯೆಗಳನ್ನು ಬಹಳ ಗೌಪ್ಯವಾಗಿ ನಡೆಸಿ ಅದನ್ನು ದಾಖಲೀಕರಣ ಮಾಡುವಂಥ ಕೆಲಸಗಳಾಗಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಈಗ ಪಂಚಾಯತ್ನ ವಾಹನ ಬಂದಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಪ್ರಕ್ರಿಯೆಗಳು ಕೂಡ ಮುಗಿಯುತ್ತೆ. ಅದೆಲ್ಲವೂ ನಡೆದ ನಂತರ ಉತ್ಖನನ ಪ್ರಕ್ರಿಯೆಗೆ ಚಾಲನೆಯನ್ನ ನೀಡಬಹುದು ಅಂತ ಅನಿಸ್ತಾ ಇದೆ. ಮಧುಕರ್.
ಇದು Asianet news network ಪ್ರಸ್ತುತಿ.